ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದೇನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಮಾಡಿ.
ಸಂಚಿಕೆಯ ಆರಂಭದಲ್ಲಿ ಪ್ರೀತಮ್ ಇನ್ನೇನು ವೇದ ಕತ್ತಿಗೆ ತಾಳಿ ಕಟ್ಟಬೇಕು ಅನ್ನೋಷ್ಟರಲ್ಲಿ ವಿಕ್ರಮ್ ಅಲ್ಲಿಗೆ ಬಂದು ಒಂದು ರೀಪನ್ನು ಪ್ರೀತಮ್ ಕೈಗೆ ಎಸಿತಾನೆ. ಎಸೆದು ಬೇತಾಳ ಅಂತ ಕೂಗ್ತಾನೆ. ಆವಾಗ ಪ್ರೀತಮ್ ಕೈಯಲ್ಲಿರುವ ತಾಳಿ ಕೆಳಗಡೆ ಬಿದ್ದೋಗುತ್ತೆ.
ಹೋಗುತ್ತೆ.
ವಿಕ್ರಮ್ ಬರುವುದನ್ನೇ ಕಾಯ್ತಾ ಇರುವ ವೇದನಿಗೆ ವಿಕ್ರಮ್ ಧ್ವನಿ ಕೇಳಿ ತುಂಬಾನೇ ಖುಷಿಯಾಗುತ್ತೆ. ನಂತರ ವಿಕ್ರಮ್ ಬಂದು ಹೇಳ್ತಾನೆ, ಬೇತಾಳ ನೀನೇ ಗೆದ್ಬಿಟ್ಟಿಯಲ್ಲ, ನನ್ನನ್ನು ನೀನು ಸೋಲ್ಸೇ ಬಿಟ್ಟಿಯಲ್ಲ, ನಾನು ಈ ಪ್ರೀತಿ ವಿಷಯದಲ್ಲಿ ಸೋಲ್ತೀನಿ ಅಂತ ಎಲ್ಲೂ ಕೂಡ ಅಂದ್ಕೊಂಡೇ ಇರಲಿಲ್ಲ, ಅಂಥದ್ರಲ್ಲಿ ಇಷ್ಟು ಬೇಗ ನೀನು ನನ್ನನ್ನು ಪ್ರೀತಿಯಲ್ಲಿ ಸೋಲ್ಸ್ಬಿಟ್ಟಿಯಲ್ಲ ಬೇತಾಳ ಅಂತ ಹೇಳ್ತಾನೆ.
ಹೇಳ್ತಾನೆ.
ನಂತರ ಹೇಳ್ತಾನೆ, ಬಾ ಬೇತಾಳ, ನಿನ್ನನ್ನು ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ, ಇನ್ಮೇಲಾದರೂ ನಾವು ಚೆನ್ನಾಗಿ ಬಾಳುವ ಅಂತ ಹೇಳಿದಾಗ ವೇದ ಅಲ್ಲಿಂದ ಓಡಿ ಬರ್ತಾಳೆ. ಆವಾಗ ಸತ್ಯಮೂರ್ತಿಗಳು ಹೇಳ್ತಾರೆ ಹೇಳ್ತಾರೆ ನಿಂತ್ಕೋ ವೇದ, ಎಲ್ಲಿಗೆ ಹೋಗ್ತಿದ್ದೀಯಾ ಅಂತ ಕೇಳಿದಾಗ ವೇದ ಅಲ್ಲಿಗೆ ನಿಂತ್ಕೊಳ್ತಾಳೆ.
ನಿಂತ್ಕೊಳ್ತಾಳೆ.
ನಂತರ ಸತ್ಯಮೂರ್ತಿಗಳು ವಿಕ್ರಮ್ ಹತ್ರ ಕೇಳ್ತಾರೆ, ಯಾಕೆ ವಿಕ್ರಮ್ ನೀನು ಯಾಕೆ ಇಲ್ಲಿಗೆ ಬಂದೆ? ನಿನಗೆ ಆವಾಗಲೇ ನಾನೊಂದು ಪೊಲೀಸ್ ಸ್ಟೇಷನ್ನಲ್ಲೇ ಒಂದು ಅವಕಾಶ ಕೊಟ್ಟಿದ್ದೀನಿ ತಾನೆ, ಆವಾಗ ನಿನಗೆ ವೇದ ಬೇಡವಾಗಿತ್ತು, ವೇದನ್ಗಿಂತ ನಿನಗೆ ನಿನ್ನ ಅಮ್ಮನಿಗೆ ಕೊಟ್ಟ ಮಾತೇ ಜಾಸ್ತಿ ಆಗಿತ್ತು, ಅದೇನೋ ಹೇಳ್ತಿದ್ಯಲ್ಲ, ಆದರೆ ಇವಾಗ ಏನಾಯಿತು, ಅಮ್ಮನಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಂಡ್ಯಾ ನೀನು?
ತಾನೆ.
ವೇದ ಎಲ್ಲವನ್ನೂ ಮರೆತು ಹೊಸ ಜೀವನ ನೋಡ್ಕೊಳ್ಬೇಕು ಅಂತ ಬೇ ಅಂತೇಳಿ ಬೇರೆ ಮದುವೆ ಆಗಲಿಕ್ಕೆ ಒಪ್ಕೊಂಡಿದ್ದಾಳೆ, ಆದರೆ ನೀನು ಬಂದು ಇಲ್ಲಿ ಎಲ್ಲನೂ ಹಾಳು ಮಾಡಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾನೆ ಹೇಳ್ತಾರೆ. ಆವಾಗ ವಿಕ್ರಮ್ ಹೇಳ್ತಾನೆ, ಸರ್ ನೀವು ಹಿರಿಯರು, ಎಲ್ಲ ತಿಳಿದವರಾಗಿ ನೀವು ಈ ರೀತಿಯಾಗಿ ಮಾತಾಡೋದು ತಪ್ಪಲ್ವಾ?
ಸರ್.
ನಾವು ಮಕ್ಕಳ ಜೀವನ ಯಾವುದರಿಂದ ಒಳ್ಳೇದಾಗಬೇಕು ಅಂತ ಅಷ್ಟೇ ನೋಡಬೇಕು ಹೊರತು ಮಕ್ಕಳನ್ನ ಕಟ್ಟಾಕಿ ಅವರಿಗೆ ಹೊಸ ಜೀವನ ಕೊಡ್ತೀವಿ ಅಂತ ನಾವು ಭ್ರಮೆಯಲ್ಲಿ ಇರಬಾರ್ದು.
ಬಾರ್ದು.
ನನ್ನ ಬೇತಾಳ ಯಾವುದೇ ಕಾರಣಕ್ಕೂ ನನ್ನನ್ನು ಮರೆತು ಬೇರೆ ಮದುವೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಅವಳು ಬೇಕಾದರೆ ತನ್ನ ಪ್ರಾಣನೇ ಬಿಡ್ತಾಳೆ ಹೊರತು ಬೇರೆ ಮದುವೆ ಅಂತೂ ಆಗುವುದಿಲ್ಲ ಅಂತ ಹೇಳಿದಾಗ ಬೇತ ವೇದ ತಲೆ ಹೌದು ಅಂತ ಹೇಳಿ ತಲೆನ ಅಲ್ಗಾಡಿಸ್ತಾಳೆ. ನಂತರ ಹೇಳ್ತಾನೆ, ನನ್ನ ಬೇತಾಳ ಅಷ್ಟು ಈ ಮದುವೆ ಬೇಡ ಬೇಡ ಅಂತ ಹೇಳಿ ಅಷ್ಟು ಕೇಳ್ಕೊಂಡ್ರು, ಅವಳಿಗೆ ಒತ್ತಾಯ ಮಾಡಿ ಮದುವೆ ಮಂಟಪಕ್ಕೆ ಕರ್ಕೊಂಡು ಬಂದ್ರಿ, ಆದರೆ ಅವಳು ನಿಮ್ಮ ನೀವು ಹೇಳಿದ ಹಾಗೆ ಪ್ರೀತಮ್ ಸರ್ನ ಮದುವೆ ಆಗ್ತಾಳೆ ಅಂತ ನೀವು ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಇಷ್ಟೆಲ್ಲ ನೀನು ಅವಳ ಬಗ್ಗೆ ಗೊತ್ತಿರುವವನು ಮತ್ತೇಕೆ ಅವಳನ್ನು ಅಗ್ರಿಮೆಂಟ್ಗೆ ಸೈನ್ ಹಾಕಿಸಿ ಮನೆಯಿಂದ ಹೊರಗಡೆ ಹಾಕಿದ್ದೀಯಾ, ಯಾಕೆ ಅವಳ ಜೀವನ ಹಾಳಾದರೂ ಪರವಾಗಿಲ್ಲ ಅಂತನಾ ಅಂತ ಹೇಳಿದಾಗ ಲೋಕಿ ಹೇಳ್ತಾನೆ, ಹ್ಞೂ ಅಪ್ಪ, ಆವಾಗ ವೇದ ಬೇಡವಾಗಿದ್ಲು ಅವನಿಗೆ, ಇವಾಗ ವೇದ ಬೇಕಂತ ಹೇಳಿ ಓಡೋಡಿ ಬಂದಿದ್ ನೋಡು, ಇವಾಗ ನನ್ನ ವೇದನ ನನ್ನ ಹೆಂಡತಿ ಅಂತ ಒಪ್ಕೊಂಡು ತನ್ನ ತನ್ನ ಜೊತೆ ಕಳಿಸಿಕೊಡು ಅಂತ ಕೊಡಿ ಅಂತ ಕೇಳ್ಕೊಳ್ತಿದ್ದಾನೆ.
ಹೇಳ್ತಾನೆ. ಆದಾಗ. ದಾಗ. ತಾನೆ.
ಆದರೆ ಆವಾಗ ಅವನಿಗೆ ನನ್ನ ತಂಗಿ ಅಷ್ಟೆಲ್ಲ ನೋವು ಪಡ್ತಾ ಇದ್ರು ಇದು ಯಾವುದು ಅವನಿಗೆ ಕಣ್ಣಿಗೆ ಕಾಣಿಸಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದು ಸರ್, ನಾನು ಸ್ವಲ್ಪ ಟ್ಯೂಬ್ಲೈಟ್, ನನಗೆ ಬೇರೆ ಎಲ್ಲ ವಿಷಯನೂ ತಟ್ಟಂತ ಹೇಳಿ ತಲೆಗೆ ಹೋಗಿ ಎಲ್ಲ ವಿಷಯನೂ ಪಟ್ಟಂತ ಮಾಡಿಬಿಡ್ತೀನಿ, ಆದರೆ ಈ ಪ್ರೀತಿ ವಿಷಯದಲ್ಲಿ ಯಾಕೆ ಹೀಗೆ ಅಂತ ನನಗೆ ಗೊತ್ತೇ ಇಲ್ಲ.
ದಾಗ.
ನನ್ನ ಜೀವನದಲ್ಲಿ ಯಾವ ಹುಡುಗಿನೂ ಬರೋದಿಲ್ಲ ಅಂತಲೇ ಅಂದ್ಕೊಂಡಿದ್ದೀನಿ, ಹಾಗೆ ಯಾವ ಹುಡುಗಿನೂ ನನ್ನ ಜೀವನದಲ್ಲಿ ಬರಬಾರ್ದು ಅಂತಲೇ ಅಂದ್ಕೊಂಡಿದ್ದೀನಿ.
ಅದಕ್ಕೋಸ್ಕರನೇ ನಾನು ನನ್ನಿಂದ ವೇದನಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಬೇತಾಳನ ಮನೆ ಬಿಟ್ಟು ಓಡಿಸಿದ್ದು. ಅದನ್ನು ಬಿಟ್ಟು ಆವಾಗಲೇ ಈ ಪ್ರೀತಿ ಬಗ್ಗೆ ಎಲ್ಲ ನನಗೆ ಸ್ವಲ್ಪನಾದರೂ ಗೊತ್ತಿದ್ದಿದ್ರೆ ನಾನು ನಿಜವಾಗ್ಲೂ ನನ್ನ ಬೇತಾಳನ ಮನೆ ಬಿಟ್ಟು ಕಳಿಸ್ತಾ ಇರಲಿಲ್ಲ.
ಬಿಟ್ಟು
ಆದರೆ ಇವಾಗ ನನ್ನ ಬೇತಾಳ ಏನು ಅಂತ ಹೇಳಿ ನನಗೆ ಅರ್ಥ ಆಗ್ತಿದೆ.
ಅರ್ಥ ಆಗ್ತಿದೆ.
ನನಗೆ ನನ್ನ ಹೆಂಡತಿ ಬೇತಾಳ ಬೇಕೇ ಬೇಕು ಸರ್, ಪ್ಲೀಸ್ ಸರ್, ನನ್ನ ಹೆಂಡ್ತಿನ ನನ್ನ ಜೊತೆ ಕಳಿಸಿಕೊಡಿ. ನನ್ನನ್ನು ಬಿಟ್ಟು ಅವಳು ಬೇರೆ ಯಾರ ಜೊತೆಗೂ ಮದುವೆ ಆಗೋದಿಲ್ಲ.
ಆಗುದಿಲ್ಲ.
ನಾನು ಏನು ಯಾರು ಅಂತ ಗೊತ್ತಿಲ್ಲದೆ ಇರುವಾಗಲೇ ಅವಳು ನನ್ನನ್ನು ಹುಡ್ಕೊಂಡು ಬಂದು ನನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ಹಠ ಮಾಡಿದವಳು. ಇವಾಗ ಅವಳಿಗೆ ನಾನು ಏನು ಅಂತ ಹೇಳಿ ಪ್ರತಿಯೊಂದು ವಿಷಯನೂ ಗೊತ್ತು ಅವಳಿಗೆ. ಅಂಥದ್ರಲ್ಲಿ ಇವಾಗ ನನ್ನನ್ನು ಬಿಟ್ಟು ಬೇರೆಯವ್ರ ಜೊತೆ ಹೋಗ್ತಾಳೆ ಸರ್ ಅವಳು. ಸುಮ್ಮನೆ ಅವಳ ಲೈಫನ್ನು ಹಾಳು ಮಾಡಬೇಡಿ ಸರ್, ಪ್ಲೀಸ್ ಕಳಿಸಿಕೊಡಿ ಅಂತ ಕೇಳ್ಕೊಳ್ತಾನೆ.
ಕೊಳ್ತಾನೆ.
ನಂತರ ಹೇಳ್ತಾನೆ, ಸರ್ ಪ್ರತಿ ಮಾತಿಗೂ ಡಾಕ್ಯುಮೆಂಟ್ ಅಗ್ರಿಮೆಂಟ್ ಸೈನ್ ಅಂತ ಹೇಳ್ತಿದ್ದೀರಲ್ಲ, ಆದರೆ ಅಗ್ರಿಮೆಂಟ್ ಯಾಕೆ ಮಾಡ್ಕೊಂಡ್ವಿ, ಯಾಕೆ ವೇದ ಸೈನ್ ಹಾಕಿದ್ಲು ಅಂತ ನಿಮ್ಗೆ ಏನಾದರೂ ಗೊತ್ತಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಷ್ಟು ದೊಡ್ಡ ಕೇಸ್ನಲ್ಲಿ ನೀನು ಸುಮ್ಮನೆ ಜೈಲಿನಿಂದ ಹೊರಗಡೆ ಬಂದಿದ್ದೀಯ ಅಂತ ಅಂದ್ಕೊಂಡಿದ್ದೀಯ ಸತ್ಯ.
ಯಾ
ನಿನ್ನ ಮಗಳು ಸತ್ಯ ಆವತ್ತಿನಿಂದಲೇ ವಿಕ್ರಮ್ ಬೇಕು ಅಂತ ಹೇಳಿ ಎಷ್ಟು ಹಠ ಮಾಡ್ತಿದ್ಲು ನೆನಪಿದೆಯಲ್ಲ ನಿನಗೆ? ಅದೇ ವೇದ ಇವತ್ತಿನ ತನಕನು ವಿಕ್ರಮ್ ಬಿಟ್ಟರೆ ನಾನು ಬೇರೆ ಯಾರನ್ನೂ ಮದುವೆ ಆಗೋದಿಲ್ಲ ಅಂತ ಹೇಳಿ ಅಷ್ಟೆಲ್ಲ ಹಠ ಮಾಡ್ತಿದ್ದಾಳೆ. ಅಂಥವಳು ಯಾಕೆ ಅಗ್ರಿಮೆಂಟ್ಗೆ ಸೈನ್ ಹಾಕಿ ಮನೆಗೆ ಬಂದ್ಲು ಅಂತ ಹೇಳಿ ನೀವು ಸ್ವಲ್ಪನಾದರೂ ನೀನು ಯೋಚನೆ ಮಾಡಿದ್ಯಾ ಸತ್ಯ?
ಯಾ
ನಿನ್ನ ಮಗಳು ಆ ಅಗ್ರಿಮೆಂಟ್ಗೆ ಸೈನ್ ಹಾಕಿ ಮನೆ ಬಿಟ್ಟು ಬಂದಿಲ್ಲ ಅಂತ ಹೇಳಿದರೆ ನೀನಿವತ್ತು ಹೊರಗಡೆ ಬರ್ತಾ ಇರಲಿಲ್ಲ. ಅವಳು ಆ ಮನೆಯಿಂದ ಬರಲಿಕ್ಕೆ ನೀನೇ ಕಾರಣ ಅಂತ ಅಜ್ಜಿ ಹೇಳಿದಾಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ.
ಕಾರಣ
ನಂತರ ಸತ್ಯಮೂರ್ತಿಗಳು ಕೇಳ್ತಾರೆ, ಏನು ಹೇಳ್ತಿದ್ದೀಯಮ್ಮ ನೀನು? ನಾನು ಮನೆ ನಾನು ಜೈಲಿನಿಂದ ಹೊರಗಡೆ ಬರುವುದಕ್ಕೂ ವೇದ ಆ ಮನೆ ಬಿಟ್ಟು ಬರುವುದಕ್ಕೂ ಏನು ಸಂಬಂಧ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ವೇದನಿಗೆ ಎರಡು ಆಪ್ಷನ್ ಇತ್ತು.
ತಾರೆ
ಒಂದು, ನೀನು ಜೈಲಿಂದ ಬರಬೇಕಾದ್ರೆ ಅವಳು ಆ ಮನೆಯಿಂದ ಅಗ್ರಿಮೆಂಟ್ಗೆ ಸೈನ್ ಹಾಕಿ ಹೊರಗಡೆ ಬರಬೇಕಿತ್ತು. ಇಲ್ಲ ಅಂತ ಹೇಳಿದರೆ ಅವಳು ಅದೇ ಮನೆಯಲ್ಲಿ ಇರ್ತೀನಿ, ಅಪ್ಪನಿಗಿಂತ ಅದೇ ಮನೆಯೇ ಮುಖ್ಯ ಅಂತ ಹೇಳಿ ಅಲ್ಲೇ ಇರುವುದಾದರೆ ನೀನು ಇವತ್ತು ಇಲ್ಲಿ ಬರ್ತಾ ಇರಲಿಲ್ಲ, ನೀನು ಅಲ್ಲೇ ಇರಬೇಕಿತ್ತು. ಅದಕ್ಕೋಸ್ಕರ ಅವಳು ತನ್ನ ಹೆತ್ತ ತಂದೆಗೋಸ್ಕರ ತಾನು ತಾಳಿಗೆ ಎಷ್ಟು ಬೆಲೆ ಕೊಡ್ತೀನಿ ಅಂತ ಗೊತ್ತಿದ್ದು, ಹಾಗೆ ತಾನು ಇನ್ನೊಂದು ಮದುವೆ ಆಗ್ಲಿಕ್ಕೂ ಸಾಧ್ಯನೇ ಇಲ್ಲ ಅನ್ನೋ ಮನಸ್ಥಿತಿಯಲ್ಲಿ ಅವಳು ಇದ್ರೂ ಸಹಿತ ತಾಳಿ ಕಟ್ಟಿದ ಗಂಡನನ್ನೇ ಬಿಟ್ಟು ಅಪ್ಪನ್ನ ಉಳಿಸ್ಕೊಂಡ್ಲು.
ಗೋಸ್ಕರ ಉಳಿಸ್ಕೊಂಡ್ಲು.
ಅವಳು ಒಂದ್ ವೇಳೆ ಆ ದಿನ ಆ ರೀತಿ ಮಾಡಿಲ್ಲ ಅಂತ ಹೇಳಿದ್ರೆ ನಿನ್ನ ಪರಿಸ್ಥಿತಿ ಏನಾಗ್ತಿತ್ತು ಸ್ವಲ್ಪ ಯೋಚನೆ ಮಾಡು. ಅಲ್ಲಿ ಆ ಎಮ್ ಎಲ್ ಎ ರಾಜಶೇಖರ್ ನಿನಗೆ ಯಾವ್ಯಾವ ಕಷ್ಟನ ಕೊಟ್ಟಿದ್ದಾನೆ ಸ್ವಲ್ಪ ನೆನ್ಪು ಮಾಡ್ಕೋ ಅಂತ ಹೇಳಿ ಅಜ್ಜಿ ಹೇಳ್ತಾರೆ.
ತಾರೆ
ಇದನ್ನ ಕೇಳಿ ಸತ್ಯಮೂರ್ತಿಗಳಿಗೆ ತುಂಬಾನೇ ಶಾಕ್ ಆಗುತ್ತೆ, ಹಾಗೆ ತುಂಬಾನೇ ಬೇಜಾರಾಗುತ್ತೆ.
ಬೇಜಾರಾಗುತ್ತೆ.
ನಂತರ ವೇದ ಹೋಗಿ ಅಪ್ಪನ ಕಾಲಿಗೆ ಬಿದ್ದು ಅಳ್ತಾ ಕೇಳ್ಕೊಳ್ತಾಳೆ, ಪ್ಲೀಸ್ ಅಪ್ಪ ನನ್ನನ್ನು ವಿಕ್ರಮ್ ಜೊತೆ ಕಳಿಸಿಕೊಡಿ ಅಂತ ಹೇಳಿ ಅಳ್ತಾಳೆ. ಇದನ್ನು ನೋಡಿ ಸತ್ಯಮೂರ್ತಿಗಳಿಗೆ ತುಂಬಾ ಬೇಜಾರಾಗಿ ವೇದನ ಮೇಲಕ್ಕೆತ್ತಿ ಹೇಳ್ತಾರೆ, ನನಗೆ ಈ ವಿಕ್ರಮ್ ಅಂತ ಹೇಳಿದ್ರೆ ಇಷ್ಟ ಇಲ್ಲದೇ ಇದ್ರೂ ಸಹಿತ ನನಗೆ ನನ್ನ ಮಗಳು ಅಂದರೆ ಯಾವತ್ತಿಗೂ ಪ್ರಾಣನೇ.
ಮೇಲಕ್ಕೆತ್ತಿ
ನಿನ್ನ ಸಂತೋಷಕ್ಕೋಸ್ಕರ ನಾನು ಏನು ಮಾಡಲಿಕ್ಕೂ ರೆಡಿ ಇದ್ದೀನಿ ಮಗಳೇ. ನೀನು ಇವನ ಜೊತೆ ಹೋಗಿಯೇ ಸಂತೋಷವಾಗಿರ್ತೀನಿ ಅಂತಾದರೆ ನೀನು ಇವನ ಜೊತೆನೇ ಹೋಗಿ ಚೆನ್ನಾಗಿರು.
ನಾಗಿರು.
ನೀನು ಯಾವತ್ತಿದ್ರೂ ನನ್ನ ಮಗಳು ವೇದನೆ ಅಂತ ಹೇಳಿ ತಪ್ಕೊಳ್ತಾರೆ. ನಂತರ ವೇದಗೆ ತುಂಬಾನೇ ಖುಷಿಯಾಗಿ ಅಮ್ಮನ್ನ ಹೋಗಿ ತಪ್ಕೊಳ್ತಾಳೆ. ನಂತರ ಅಜ್ಜಿಗೆ ಹೋಗಿ ಅಜ್ಜಿನ ಹೋಗಿ ತಪ್ಕೊಂಡು ಒಂದು ಮು ಒಂದು ಮುತ್ತನ್ನ ಕೊಡ್ತಾಳೆ. ನಂತರ ವಿಕ್ರಮ್ನ ಹತ್ರ ಬಂದು ವಿಕ್ರಮ್ನ ತಪ್ಕೊಂಡು ಹೇಳ್ತಾಳೆ, ಹೊರಡುವ ಅಂತ ಹೇಳಿ ಸನ್ನೆನ ಮಾಡ್ತಾಳೆ.
ಮಾಡ್ತಾಳೆ.
ಇದನ್ನೆಲ್ಲ ನೋಡ್ತಾ ಇರುವ ವಿಕ್ ಪ್ರೀತಮ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ತಾನು ಇಷ್ಟೆಲ್ಲ ಕಷ್ಟಪಟ್ಟು ಏನೆಲ್ಲ ವೇದನ ಪಡ್ಕೊಳ್ಬೇಕು ಅಂತ ಹೇಳಿ ಏನೆಲ್ಲ ಪ್ಲ್ಯಾನ್ ಮಾಡಿದೆ, ಆದರೆ ಈ ವಿಕ್ರಮ್ ಮುಂದೆ ಅದೆಲ್ಲ ಫ್ಲಾಪ್ ಆಗಿ ಹೋಯ್ತಲ್ಲ, ಏನು ಮಾಡಲಿ ಇವಾಗ?
ಹೋಯ್ತಲ್ಲ.
ವೇದ ನನ್ನನ್ನು ಬಿಟ್ಟು ಈ ವಿಕ್ರಮ್ ಹಿಂದೆ ಹೋಗ್ತಿದ್ದಾಳಲ್ಲ, ವೇದನ್ ಬಿಟ್ಟು ನನಗೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ, ಏನು ಮಾಡಲಿ ಇವಾಗ ಅಂತ ಹೇಳಿ ತುಂಬಾನೇ ಉರ್ಕೊಂಡು ತುಂಬಾನೇ ಕೋಪದಲ್ಲಿರ್ತಾನೆ ಪ್ರೀತಮ್. ಹಾಗೆ ಚೈತ್ರ, ಲೋಕ್ಯ ಹಾಗೆ ಪ್ರೀತಮ್ ಅಪ್ಪ ಎಲ್ಲರೂ ಕೂಡ ತುಂಬಾನೇ ಕೋಪದಲ್ಲಿರ್ತಾರೆ.
ಅಲ್ಲಿರ್ತಾರೆ.
ನಂತರ ವಿಕ್ರಮ್ ವೇದನ ಹತ್ರ ಹೇಳ್ತಾನೆ, ಬೇತಾಳ, ಇನ್ಮೇಲೆ ನಮ್ಮಿಬ್ಬರನ್ನ ದೂರ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅವನು ಎಂಥ ದೊಡ್ಡ ವ್ಯಕ್ತಿನೇ ಆಗಿರ್ಬೇಕಾದ್ರೆ ಅವನ ತಲೆನ ನಾನು ತೆಗಿತೀನಿ ಹೊರತು ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ಕಳ್ಕೊಳ್ಳೋದಿಲ್ಲ.
ಕೊಳ್ಳುವುದಿಲ್ಲ.
ಯಾರಾದರೂ ನಮ್ಮಿಬ್ಬರ ಮಧ್ಯೆ ಬರಲಿಕ್ಕೆ ಸ್ವಲ್ಪ ಯೋಚನೆ ಮಾಡಬೇಕು, ಆ ರೀತಿ ನಾನು ಅವರಿಗೆ ಪಾಠ ಕಲಿಸ್ತೀನಿ, ನೀನು ನನಗೆ ಬೇಕೇ ಬೇಕು ಬೇತಾಳ ಅಂತ ಹೇಳಿ ಬೇತಾಳ ವೇದನ್ನ ವಿಕ್ರಮ್ ತಪ್ಕೊಳ್ತಾನೆ. ಇದನ್ನ ಕೇಳಿ ಪ್ರೀತಮ್ಗೆ ಇನ್ನೂ ಜಾಸ್ತಿ ಕೋಪ ಬರುತ್ತೆ.
ಬರುತ್ತೆ.
ನಂತರ ಇಬ್ರು ಅಲ್ಲಿಂದ ಹೊರಗಡೆ ಬರಬೇಕಾದ್ರೆ ಹಿಂದೆ ತಿರುಗಿ ಒಮ್ಮೆ ಅವ್ರನ್ನೆಲ್ಲರನ್ನ ನೋಡಿ ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಹೋಗಿ ದೇವ್ರ ಹತ್ರ ಬೇಡ್ಕೊಳ್ತಾರೆ. ನಾ ವೇದ ದೇವ್ರ ಹತ್ರ ಹೇಳ್ತಾಳೆ, ದೇವ್ರೆ, ಇಷ್ಟು ದಿನ ನಾನು ಪ್ರೀತಿಗಾಗಿ ಹೋರಾಡ್ತಿದ್ದೆ, ಆದರೆ ಇನ್ಮೇಲೆ ನಾನು ನನ್ನ ಗಂಡ ಇಬ್ಬರು ಖುಷಿ ಖುಷಿಯಾಗಿ ಸಂಸಾರ ಮಾಡುವಂತೆ ನಮಗೆ ಆಶೀರ್ವಾದ ಮಾಡು ದೇವ್ರೆ, ನಮಗೆ ಶಕ್ತಿ ಕೊಡುವಂತ ವೇದ ಬೇಡ್ಕೊಳ್ತಾಳೆ.
ಬೇಡ್ಕೊಳ್ತಾಳೆ.
ನಂತರ ಅಲ್ಲೇ ಇರುವ ಜೋಗ್ತವ್ವ ಹೇಳ್ತಾರೆ, ಇಷ್ಟು ದಿನ ಒಂದು ರೀತಿ ಕಷ್ಟ ಇದ್ದಿತ್ತು, ಇಷ್ಟು ದಿನ ಹೋರಾಟವೇ ಬೇರೆ ತರ ಬೇರೆ ರೀತಿ ಇತ್ತು, ಆದರೆ ಇವಾಗ ಸುತ್ತು ಶತ್ರುಗಳೇ ತುಂಬಿಕೊಂಡಿದ್ದಾರೆ, ಅವರೆಲ್ಲರನ್ನು ಹಿಂದೆ ಸರಿಸಿ ನೀವು ಚೆನ್ನಾಗಿ ಬಾಳ್ಬೇಕು ಅಂತ ಹೇಳಿ ಜೋಗ್ತವ್ವ ಹೇಳ್ತಾರೆ.
ತಾರೆ ತವ ಹೇಳ್ತಾರೆ.
ಈ ಕಡೆ ವಿಕ್ರಮ್ ಮದುವೆ ಮನೆಯಲ್ಲಿ ಜಯಮ್ಮ ತುಂಬಾನೇ ಅಳ್ತಿದ್ದಾರೆ. ಆವಾಗ ಮೇಷ್ಟ್ರು ಹೇಳ್ತಾರೆ, ನನ್ನ ಮಗ ಕೊಟ್ಟ ಮಾತನ್ನ ಯಾವತ್ತೂ ಉಳಿಸ್ಕೊಳ್ತಾನೆ, ಕೊಟ್ಟ ಮಾತನ್ನ ಮೀರಿ ಬದುಕುವುದೇ ಇಲ್ಲ ಅವನು, ಬೇಕಾದ್ರೆ ಪ್ರಾಣನೇ ಕೊಡ್ತಾನೆ ಹೊರತು ಮಾತನ್ನ ಮೀರಿ ನಡೆಯುವುದಿಲ್ಲ.
ಉದಿಲ್ಲ.
ಮಾತನ್ನ ಉಳಿಸಿಕೊಳ್ಳೋದಕ್ಕೋಸ್ಕರ ನನ್ನ ಮಗ ಸತ್ಯ ಹರಿಶ್ಚಂದ್ರನಿಗಿಂತಲೂ ಮೇಲು ಅಂತ ಹೇಳಿ ಏನೇನು ಹೊಗಳ್ತಿದ್ಯಲ್ಲ ಜಯ ನಿನ್ನ ಮಗನ್ನ, ಆದರೆ ಇವತ್ತವನು ಏನು ಮಾಡ್ದ, ನಾವೆಲ್ಲರೂ ತಲೆ ತಗ್ಸುವ ಹಾಗೆ ನಮ್ಮೆಲ್ಲರ ಮುಖಕ್ಕೆ ಮಸಿ ಬಡ್ದು ಹೊರಟೋದ, ಇವಾಗ ನೀನು ಏನು ಮಾಡ್ತೀಯ ಅಂತ ಮೇಷ್ಟ್ರು ಕೇಳ್ತಾರೆ.
ಹೊರಟೋದ.
ಆವಾಗ ವೆಂಕಿ ಹೇಳ್ತಾನೆ, ಹ್ಞೂ ಅಪ್ಪ, ವಿಕ್ರಮ್ ಈ ರೀತಿ ಮಾಡ್ತಾನೆ ಅಂತ ಅಂದ್ಕೊಂಡಿಲ್ಲ, ನಮ್ಮೆಲ್ಲರ ನಂಬಿಕೆಯನ್ನು ಹಾಳು ಮಾಡಿಬಿಟ್ಟ ಅವನು ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ನಾನು ಆವತ್ತೇ ಬಡ್ಕೊಂಡೆ ವಿಕ್ರಮ್ನಿಗೆ ಸ್ವಲ್ಪ ಕಂಟ್ರೋಲ್ ಮಾಡಿ, ಆವತ್ತು ಲೋಕಿ ಬಂದು ವೇದ ಮತ್ತು ವಿಕ್ರಮ್ ಭೇಟಿ ಆಗ್ತಿದ್ದಾರೆ ಅಂತ ಹೇಳಿದಾಗ್ಲೂ ಸಹಿತ ನಾವು ಅದನ್ನು ನೆಗ್ಲೆಕ್ಟ್ ಮಾಡಿದ್ವಿ. ಅದೇ ದಿನ ವಿಕ್ರಮ್ನಿಗೆ ಹೊರಗಡೆ ಎಲ್ಲೂ ಹೋಗ್ಲಿಕ್ಕೆ ಬಿಡದೇ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ನನ್ನ ಮಾತನ್ನ ಯಾರೂ ಕೇಳಲಿಲ್ಲ ಅಂತ ಹೇಳಿ ಶೈಲು ಹೇಳ್ತಾಳೆ.
ಹೇಳ್ತಾಳೆ.
ಆವಾಗ ವಸು ಹೇಳ್ತಾಳೆ, ವೆಂಕಿಯವರೇ, ಯಾಕೆ ಸುಮ್ಮನೆ ವಿಕ್ರಮ್ನಿಗೆ ಬೈತಾ ಇದ್ದೀರಾ, ಅವನು ಎಲ್ಲಿಗೆ ಹೋಗಿದ್ದಾನೆ? ಅವನು ತನ್ನ ಹೆಂಡತಿನ ಕರ್ಕೊಂಡು ಬರಲಿಕ್ಕೆ ಹೋಗಿದ್ದಾನೆ. ಆವಾಗ ಹಿಂದೆನೇ ಹೇಳಿದ್ದ ತಾನೆ ಅವನು, ನನಗೆ ಸಾಕ್ಷಿನ ಮದುವೆ ಆಗಲಿಕ್ಕೆ ಇಷ್ಟ ಇಲ್ಲ, ಸಾಕ್ಷಿ ಬಗ್ಗೆ ನನಗೆ ಯಾವ ಫೀಲಿಂಗ್ಸು ಇಲ್ಲ ಅಂತ ಹೇಳಿ ಅವನು ಎಷ್ಟೇ ಹೇಳಿದ್ರು ನೀವು ಯಾರಾದರೂ ಅವನ ಮಾತನ್ನು ಕೇಳಿದ್ದೀರಾ? ಅದಕ್ಕೆ ಅವನು ಇವತ್ತು ತನಗೇನು ಬೇಕು ಅಂತ ಹೇಳಿ ಅವನಿಗೆ ಅರಿವಾಗಿದೆ, ಅದಕ್ಕೆ ಅವನು ತನ್ನ ವೇದನೆ ಬೇಕು ಅಂತ ಹೇಳಿ ವೇದನ ಹಿಂದೆ ಹೋಗಿದ್ದಾನೆ ಅಷ್ಟೇ ಅಂತ ಹೇಳಿದಾಗ ವಿಷ್ಣು ಹೇಳ್ತಾನೆ, ಹೌದು, ಅವತ್ತು ವಿಕ್ರಮ್ ಸಾಕ್ಷಿನ ಮದುವೆ ಆಗುದಿಲ್ಲ ಅಂತ ಹೇಳಿ ಎಷ್ಟು ಕೇಳಿದ್ರು ಅಮ್ಮ ಅವನ ಮಾತನ್ನ ಕೇಳಲೇ ಇಲ್ಲ.
ಹೇಳ್ತಾನೆ.
ಉಪವಾಸ ಮಾಡಿ ಅವನ ಕೈಯನ್ನ ಕಟ್ ಹಾಕಿದ್ರು. ಆದ್ರೆ ಇವಾಗ ಏನಾಯ್ತು, ಆ ಕೈಯನ್ನ ಬಿಚ್ಕೊಂಡು ಅವನು ಹೊರಟೋದ ಅಷ್ಟೇ.
ಅಷ್ಟೇ.
ಆದ್ರೆ ಅವನು ಇವತ್ತು ಈ ರೀತಿ ಮಾಡಬಾರ್ದಿತ್ತು, ಮಾಡಿದ್ದು ತಪ್ಪಾಯ್ತು, ಅದಕ್ಕೇನು ಮಾಡ್ಲಿಕ್ಕಾಗುತ್ತೆ ಇವಾಗ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಇವಾಗ ಏನು ಮಾಡ್ಲಿಕ್ಕಾಗೋದಿಲ್ಲ, ವಿಕ್ರಮ್ನಿಗೆ ಸ್ವಲ್ಪ ಬುದ್ಧಿ ಹೇಳೋಣ ಅಷ್ಟೇ, ಅದನ್ನ ಬಿಟ್ಟು ಅವನ ತಲೆಯನ್ನು ತೆಗಿಲಿಕ್ಕಾಗುತ್ತಾ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಅವನ ತೆಗಿ ತಲೆ ತೆಗಿಲಿಕ್ಕೆ ನಾನೇನು ಅವನ ಥರ ರೌಡಿ ಅಲ್ಲ, ಆದರೆ ಅವನ ತಲೆ ಈ ಮನೆ ಒಳಗಡೆ ಬರಬಾರ್ದು ಅಂತ ಹೇಳಿದಾಗ ಜಯಮ್ಮಗೆ ತುಂಬಾನೇ ಶಾಕ್ ಆಗುತ್ತೆ.
ಬಿಟ್ಟು ಆಗುತ್ತೆ.
ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.